ಒಂದು ಕವನವನ್ನು ಓದಬೇಕಾದ್ರೆ, ಒಂದು ಮಂತ್ರವನ್ನು ಹೇಳಬೇಕಾದ್ರೆ ಉದಾತ್ತ, ಅನುದಾತ್ತ, ಸ್ವರಿತ ಒಂದು ಪದ್ಧತಿ ಪ್ರಕಾರ ಹೇಳಬೇಕು. ಓಂ ಶಂ ನೋ ಮಿತ್ರಃ ಶಂ ವರುಣಃ ಶಂ ನೋ ಭವತ್ವರ್ಯಮಾನ್ ಶಂ ನ ಇಂದ್ರೋ ಬೃಹಸ್ಪತಿಃ ಶಂ ನೋ ವಿಷ್ಣುರುಕ್ರಮಃ. ನಾನು ಹೇಳ್ತಾ ಇದ್ದೀನಿ, this is the style. ಇದೊಂದು ರಾಗ, ಇದೊಂದು ಪದ್ಧತಿ, ಇದೊಂದು ಶೈಲಿ. ಹೀಗೆ ಹೇಳಿದ್ರೇನೆ ಆ ಮಂತ್ರಕ್ಕೆ ಪೂಜ್ಯತೆ, ಆ ಮಂತ್ರ ಹೇಳಬೇಕಾಗಿರ್ತಕ್ಕಂಥ ನಿಜವಾಗಿರ್ತಕ್ಕಂಥ ಪದ್ಧತಿ ಅದು. ಸಾಮವೇದ ಎಲ್ಲ ಅದೇ ಹೇಳುತ್ತೆ. ನೀನು ಯಾವ ಯಾವ ದೇವತಾ ಅನುಗ್ರಹಕ್ಕೋಸ್ಕರವಾಗಿ ಮಂತ್ರಗಳನ್ನು ರಚನೆ ಮಾಡಿದೆಯೋ ಆ ಮಂತ್ರಗಳನ್ನು ಹೇಳ್ತಕ್ಕಂಥ ಪದ್ಧತಿ ಸರಾಗವಾಗಿ ಒಂದು ನಿಜವಾಗಿರ್ತಕ್ಕಂಥ ಲಯ ಪದ್ಧತಿ ಪ್ರಕಾರವನ್ನು ಹೇಳೋದಕ್ಕೆ ಯಾವ ಸೂತ್ರಗಳನ್ನು ಹಾಕಿಕೊಡಬೇಕೋ ಆ ಸೂತ್ರಗಳನ್ನೆಲ್ಲ ವಿಶದೀಕರಣೆ ಮಾಡಿ ಆ ಮಂತ್ರಶಾಸ್ತ್ರಕ್ಕೆ ಒಂದು ಬಣ್ಣವನ್ನು ಕೊಟ್ಟಿರ್ತಕ್ಕಂಥದ್ದು ಯಾವುದು ಅಂದರೆ ಸಾಮವೇದ.